ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಯ ದನದ ಜಾತ್ರೆ ಇದೇ ತಿಂಗಳು ಹತ್ತರಿಂದ ಪ್ರಾರಂಭವಾಗಿದ್ದು, ಘಾಟಿ ಜಾತ್ರೆಯಲ್ಲಿ ಅತಿ ಹೆಚ್ಚು ಬೆಲೆ ಬಾಳುವಂತಹ ಹಳ್ಳಿಕಾರ್ ಹೋರಿಗಳ ಮಾರಾಟವಾಗಿದ್ದು, ಹೋರಿಗಳನ್ನು ಕೊಳ್ಳಲು ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಅಲ್ಲದೆ ನಮ್ಮ ರಾಜ್ಯದ ಬಳ್ಳಾರಿ, ಮಂಡ್ಯ, ಮೈಸೂರು, ಗುಲ್ಬರ್ಗಾ ಇತ್ಯಾದಿ ಜಿಲ್ಲೆಗಳಿಂದ ವ್ಯಾಪಾರಸ್ಥರು ಆಗಮಿಸಿದ್ದಾರೆ. ಘಾಟಿ ಜಾತ್ರೆಯಲ್ಲಿ ಬೀಜದ ಹೋರಿಗಳನ್ನು ಅತಿ ಕಡಿಮೆಯಾಗಿ ನೋಡಬಹುದು. ಈ ಹೋರಿಗಳಲ್ಲಿ ಒಂದಾದಂತಹ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಕೋಡುಗುರ್ಕಿ ಯದ್ಲಪ್ಪ ಅವರ ಮುನಿಯಪ್ಪ ಅವರ ಮಗ ಮುನಿರಾಜು ಎಂಬುವ ವ್ಯಾಪಾರಿ ಬಳಿ ಒಂದು ಜೊತೆ ಹೋರಿ ಘಾಟಿ ಜಾತ್ರೆಗೆ ಆಗಮಿಸಿದ್ವು. ಬ್ರೀಡ್ಗಳ ಸಂದರ್ಭದಲ್ಲಿ ಕಡಿಮೆ ರೀತಿ ಶುಲ್ಕ ತೆಗೆದುಕೊಳ್ಳುವ ಮೂಲಕ ಅತಿ ಹೆಚ್ಚು ಹಳ್ಳಿಕಾರ್ ಬೆಳೆಯಬೇಕು ಎಂಬುದು ಇದರ ಮೂಲ ಉದ್ದೇಶವಾಗಿತ್ತು.
ಇದ್ದಾರೆ, ಎಚ್ಚರ.
ನಮ್ಮ ಅಣ್ಣ ಲೋಕರೆಡ್ಡಿ, ನಾನು ಅಂಬಣ್ಣ.
ತಮ್ಮ ಮೊಬೈಲ್ಗಳು ಮತ್ತೆ ಬೆಲೆ ಬಾಳುವ ವಸ್ತುಗಳು ಮತ್ತು ತಾವು ತಂದಿರುವಂತಹ ಹಣದ ಬಗ್ಗೆ ಎಚ್ಚರವಿರಲಿ.
ನಾವು ನಮ್ಮಪ್ಪ ಮೊದಲಿದ್ದಾದ್ರೆ ಒಂದು ನೂರು ವರ್ಷದಿಂದ ಈ ಜಾತ್ರೆ ಬರ್ತಾನೆ ಇದೀವಿ.
ತಕ್ಕಂತಲ್ಲ, ದಯವಿಟ್ಟು ಇದರ ಬಗ್ಗೆ
ಈಗ ಇನ್ನು ಈಗ ಕೊಂಡಿಲ್ಲ.
ಹಾ.
ಇದ್ರ ಮುಂದೆ ನಮ್ಮ ಅಪ್ಪನವರು ಒಂದೇ ಬರೇ ನೂರು ನೂರು ದನ ಒಂದೇ ಬರೇ ಐವತ್ತು ಜೋಡಿ ಒಂದೇ ಬರೇ ಬಿಡಿಸ್ಯಾನ.
ಸುರಕ್ಷಿತವಾಗಿರಿ. ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಸದಾ ನಿಮ್ಮ ಸೇವೆಯಲ್ಲಿ.
ನಾವು ಮೂರು ನಾಲ್ಕು ಜೋಡಿ ನಾವು ಬಿಡಿಸಿವಿ.
ಯಾವುದೇ ಮಾಹಿತಿ ಬೇಕಾದಲ್ಲಿ ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪದ ಬಳಿ ಮೇರೆಗೆ ಸುಗಮ ಸಂಚಾರ ಮತ್ತು ಸುಗಮ ದೇವರ ದರ್ಶನಕ್ಕೆ ಅನುವು ಮಾಡಿಕೊಡಲು ಜಿಲ್ಲಾಡಳಿತದಿಂದ ಉಚಿತ ಪ್ರವೇಶ, ಉಚಿತ ಪಾರ್ಕಿಂಗ್, ಉಚಿತ ತಿಂಡಿ, ಉಚಿತವಾಗಿ ಊಟದ ವ್ಯವಸ್ಥೆಯನ್ನು ಮಾಡಿರುತ್ತಾರೆ.
ನಾವು ಇಪ್ಪತ್ತು ಜೋಡಿವರೆಗೆ ನಾವು ಬಿಡಿಸಿವಿ. ಘಾಟಿ ಪರಿ ಘಾಟಿ ಸುಬ್ರಹ್ಮಣ್ಯ ಪರಿ ಜಾತ್ರೆ ಅಂದ್ರೆ ಎಲ್ಲಾ ಕಡೆ ಕರ್ನಾಟಕ, ತಮಿಳುನಾಡು, ಎಲ್ಲ ಆಂಧ್ರ ಎಲ್ಲ ಇಲ್ಲಿಗೆ ಬರ್ಬೇಕಂತ ಇಷ್ಟಪಡ್ತಾರ. ಇಲ್ಲೇ ಎತ್ತು ಬೇಸತ್ತೈತೆ ಅಂತ ಹೇಳಿ ಇಲ್ಲೇ ಇಲ್ಲಿಂದ ಸ್ಟಾರ್ಟ್ ಆಗೋದು.
ದಯವಿಟ್ಟು ಸಾರ್ವಜನಿಕರು, ಭಕ್ತಾದಿಗಳು ಇದರ ಉಪಯೋಗ ಪಡೆದುಕೊಳ್ಳಲು ಮಾನ್ಯ ಜಿಲ್ಲಾಡಳಿತ ವತಿಯಿಂದ ತಮ್ಮೆಲ್ಲರಿಗೂ
ನಿಮ್ಮ ನೀವು ಕೊಂಡಿರುವಂತಹ ಎತ್ತುಗಳಲ್ಲಿ ಹೈಯೆಸ್ಟ್ ಬೆಲೆ ಅಂದ್ರೆ ಹೆಚ್ಚು ಬೆಲೆ ಇರುವಂತಹ ಎತ್ತುಗಳು ಯಾವ್ದಾದ್ರು ಇದೆಯಾ ನಿಮ್ಮ ಹತ್ರ?
ನಮ್ಮ ಹತ್ರ ಇಷ್ಟು ಅಂದ್ರೆ ತಗೊಂತೀವಿ, ಕೊಡ್ತಿರ್ತೀವಿ ನಾವು
ಕಳಕಳಿಯ ಮನವಿ.
ಹ.
ವ್ಯಾಪಾರಸ್ಥ.
ವ್ಯಾಪಾರಸ್ತ್ರ. ಓಕೆ.
ಒಂದು ಅದ್ರಾಗ ಬರ್ಬೋದು, ಒಂದು ಅದ್ರಾಗ ಹೋಗ್ಬೋದು.
ಪಾಯಿಂಟ್ಗಳನ್ನು ಹಾಕಬಾರದಾಗಿ ತಮ್ಮಲ್ಲಿ ಮನವಿ.
ಹತ್ತು ಜೊತೆಗ ಎಂಟು ಜೊತೆ ಬರ್ತತೆ, ಎರಡು ಜೊತೆ ಲಾಸ್ ಆಗ್ತತೆ.
ದಯವಿಟ್ಟು ಯಾರು ಸಹ ರಸ್ತೆಯ ಇಕ್ಕೆಲಗಳಲ್ಲಿ, ಅಕ್ಕಪಕ್ಕದಲ್ಲಿ ಬೇಕಾಬಿಟ್ಟಿ ವಾಹನಗಳನ್ನು ನಿಲ್ಲಿಸಬಾರದೆಂದು ತಮ್ಮಲ್ಲಿ ಮನವಿ.
ಯಾಕಂದ್ರೆ ಒಂದು ಮಲ್ಗೋದಿರ್ತತೆ, ಒಂದು ಹಂಗ ಏನಂಗ ಟ್ರಬಲ್ ಕೊಟ್ರೆ ಹಂಗ ಒಂದ್ ಎರಡು ಜೊತೆ ಇದಾತಾವ, ಎಂಟು ಜೊತೆ ಲಾಭ ಕೊಡ್ತಾವ. ಜೊತೆ ಏನಿಲ್ಲಪ್ಪ ಅಂದ್ರೆ ಒಂದ್ ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಲಾಭ ಕೊಟ್ಲೇ ತಿರ್ತಾವ.
ಬೀಜದೋರಿ ಸಾಕಾಣಿಕೆ ಮಾಡಲು ಎಲ್ರಿಗೂ ಧೈರ್ಯ ಬರಲ್ಲ.
ಹ್ಮ್.
ಒಂದು ಪಕ್ಷ ನಾವು ಬೀಜದೋರಿ ಸಾಕಿದಾಗ ಅವು ಕಾಲಕ್ರಮೇಣವಾಗಿ ಅವನ್ನ ಸಾಕಿದ್ರೆ ಏನ್ ತಳಿ ಉತ್ಪನ್ನಗಳು ನಾವು ಸಂಪಾದನೆ ಮಾಡ್ತೀರಿ, ಬೇರೆ ದೇಶಕ್ಕೆ ಹೋಗ್ದೇನೆ ನಮ್ಮ ದೇಶದಲ್ಲೇನೆ ನಾವು ಉತ್ಪನ್ನ ಮಾಡಿ ಒಳ್ಳೆ ತಳಿನ ಆಚೆ ದೇಶದವ್ರಿಗೆ ನಾವು ವರ್ಗಾವಣೆ ಮಾಡ್ಬೋದು ಅಂತೇಳಿ ಬೀಜದೋರಿನ ನಾವು ಸಾಕಷ್ಟು ಕಷ್ಟದಿಂದ ಸಾಕಿ ಅವನ್ನ ಬೆಳೆಸ್ತಾ ಇದೀವಿ. ನಮ್ಮ ಚಾರ್ಜು ಮಾಡಲೇಬೇಕಾಗುತ್ತೆ. ಏಕೆಂದ್ರೆ ಅವು ಸಾಕಷ್ಟು ತಿಂಡಿ ತಿನಿಸುಗಳನ್ನ ಕೊಡ್ಬೇಕಾಗುತ್ತೆ. ಅದು ಧರ್ಮವಾಗಿ ನಾವು ಆ ತಿಂಡಿ ತಿನಿಸು ಮಾತ್ರ ಚಾರ್ಜ್ ತಗೊಂಡು ಕೊಡೋಂಥದ್ದು. ಒಂದ್ಸರಿ ಬಿಡಕ್ ಬಂದಾಗಂದ್ರೆ ಮಾಮೂಲಿ ಬಡ ರೈತನಾದ್ರೆ ಒಂದ್ ಐನೂರು ರೂಪಾಯಿ ತಗೊಬೋದು, ಬೇರೆ ಕಡೆಯಿಂದ ಬಂದ್ರೆ ಒಂದ್ ಏಳ್ನೂರ ಐವತ್ತು ರೂಪಾಯಿ ತಗೊಬೋದು ಸರ್. ಈಗ ನಮ್ಮ ಹತ್ರ ನಾಲ್ಕು ನಾಲ್ಕಲ್ಲಿದೆ ಸರ್. ಇವಾಗ ನಾವು ನಾಲ್ಕು ಲಕ್ಷ ಹೇಳ್ತಾ ಇದ್ದೀವಿ. ಜೋಡಿ ಎತ್ತುಗಳು ನಾಲ್ಕು ಲಕ್ಷ ಹೇಳ್ತಾ ಇದ್ದೀವಿ. ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜಿಲ್ಲೆಯಲ್ಲಿ ಸಾಕಷ್ಟು ಬಿತ್ತನೆ ಹೋರಿಗಳನ್ನ ಸಾಕಂತವ್ರು ಕಮ್ಮಿ ಆಗಿದ್ದಾರೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪೊಲೀಸರು ಮತ್ತು ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಸದಾ ನಿಮ್ಮ ಸೇವೆಯಲ್ಲಿ.
ನಾಟಿ ತಳಿ ಸಂಪಾದನೆಯನ್ನ ಕಮ್ಮಿ ಮಾಡ್ತಾ ಇದ್ದಾರೆ.
ಪೊಲೀಸರೊಂದಿಗೆ ವಾಗ್ವಾದ ಬೇಡ, ದಯವಿಟ್ಟು ಪೊಲೀಸರೊಂದಿಗೆ ಸಹಕರಿಸಿ.
ಈ ಜಮೀನು ಭೂಮಿ ಎಲ್ಲ ಮಾರಿ ಅವರೆಲ್ಲ ಭೂಮಿ ಕಮ್ಮಿ ಆಗಿರೋದಕ್ಕೋಸ್ಕರ ನಾಟಿ ದನಗಳನ್ನ ಅವರು ಹೊರತುಪಡಿಸ್ತಾ ಇಲ್ಲ. ಅದಕ್ಕೋಸ್ಕರ ಅವೆಲ್ಲ ಕಮ್ಮಿ ಆಗ್ತಾ ಇದೆ.
ನಮ್ಮ ಮಕ್ಕಳ ಕಾಲದಿಂದ ಬರ್ತಾ ಇದೀವಿ. ಏನ್ ಹೇಳ್ತೀರ, ಹುಟ್ಟ ಕರ ಜಾಸ್ತಿ ಕಡಿಮೆ ಆಗಿದೆ.
ಹ್ಮ್.
ಅದರಿಂದ ಎತ್ತಿನ ಬೆಲೆ ಜಾಸ್ತಿ ಏರಿಕೆ ಮಾಡ್ಬಿಟ್ಟಿದ್ದಾರೆ ಜನ. ಮುಂದ್ ಮುಂದಕ್ಕೆ ದನ ಕಟ್ಟಕ್ ಆಗ್ತಾ ಇಲ್ಲ ನಮ್ಮಿಂದ. ಆ ತರ ಆಗಿ ಈಗ ದನ ಕೊಂಡ್ಬೇಕಾದ್ರೆ ಎಲ್ಲಾರು ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಅಂತ ಇದ್ದಾರೆ. ಅವಾಗ ಈಗ ಹಳ್ಳಿಕಾರ್ ಜನ ಮಾಡಿ ಮಾತಾಡಿ ದನದ ರೇಟು ಸ್ವಲ್ಪ ಕಡಿಮೆ ಆದ್ರೆ ಬಡವ್ರ ಬಗ್ಗೆ ದನ ಕಟ್ಟಕ ಚೆನ್ನಾಗಿರುತ್ತೆ. ಜಾಸ್ತಿ ಬೆಲೆ ಕೊಟ್ಟು ದನ ತಗೊಂಡೋಗೋರು ಕಡಿಮೆ ಆಗಿದ್ದಾರೆ ಜನ. ಯಾರೋ ಕಡಿಮೆ ಅಂದ್ರೆ ಯಾರೋ ಇರೋರು ಮಾತ್ರ ತಗೊಂಡೋಗ್ತಾ ಇದ್ದಾರೆ.
K eleven B zero one zero seven K eleven B zero one zero seven
ಇನ್ನೆಲ್ಲ ದನನೂ ಇದ್ದಾರೆ.
ಹಾ.
ಅದಕ್ಕ ಅವ್ರವರು ಈ ಮನ್ಸಿಗೆ ಎಷ್ಟೆಷ್ಟು ಶಕ್ತಿ ಇರುತ್ತೆ ಆ ಲೆವೆಲ್ ಅಲ್ಲಿ ದನ ತಗೊಂತಾ ಇದ್ದಾರೆ.
ವಾಹನದ ಮಾಲೀಕರು ಈ ಕೂಡಲೇ ತಮ್ಮ ವಾಹನವನ್ನು ತೆರವುಗೊಳಿಸತಕ್ಕದ್ದು. ದಯವಿಟ್ಟು ನಿಮ್ಮ ವಾಹನವನ್ನು ಈ ಕೂಡಲೇ ತೆರವುಗೊಳಿಸಿ.
ಅಭಿಪ್ರಾಯ ಏನಂದ್ರೆ ದನ ಹುಟ್ಟೋದು ತುಂಬಾ ಕಡಿಮೆ ಆಗಿದೆ.
ದನ ಸಾಕಾಣಿಕೆ ಕಮ್ಮಿ ಮಾಡ್ತಾ ಇರೋದಕ್ಕೋಸ್ಕರ.
ಸಾಕಾಣಿಕೆ ಜನನು ತುಂಬಾ ಕಡಿಮೆ ಮಾಡಿದ್ದಾರೆ. ಯಾವಾಗ ಬೆಲೆ ದನದ ರೇಟ್ ಜಾಸ್ತಿ ಆಗೋಯ್ತು, ದನ ಜನ ಕಡಿಮೆ ತಗೊಂತಾ ಇದ್ದಾರೆ, ದನ ತಗೊಂತಾ ಇಲ್ಲ. ಸಿಕ್ಕಾಪಟ್ಟೆ ಬೆಲೆ ಏರಿಕೆ ಜಾಸ್ತಿ ಆಗುತ್ತೆ. ಅಂದ್ರೆ ಚಿಕ್ಕಜಾಲ ಪೋಸ್ಟು ಹೋಬಳಿ, ಚಿಕ್ಕಜಾಲ ಹೋಬಳಿ, ನಮ್ಮ ಊರು ಬಂದು ತರಬನಹಳ್ಳಿ. ನಮ್ಮ ತಂದೆಯವರ ಹೆಸರು ಮಾರಪ್ಪ ಅಂತ ಕಟ್ತಾ ಇತ್ತು. ಈಗ ಮಗ ಆಗಿ ನಾನು ದೇವರಾಜ ಆಗಿ ನಾನು ದನ ಕಟ್ತಾ ಇದ್ದೀನಿ. ಈಗ ನಾವು ದನ ಹುಡುಕಿ ತಗೊಂಬರ್ಬೇಕಂದ್ರೆ ಸಿಕ್ಕಾಪಟ್ಟೆ ಬೆಲೆ ಜಾಸ್ತಿ ಹೇಳಿ ನಾವು ದನ ಉಣ್ಣಕ್ ಆಗ್ತಾ ಇಲ್ಲ. ಅಂಥದ್ರಲ್ಲಿ ಇವಾಗ ಬನ ದನ ಬೆಲೆ ಕೊಟ್ಟು ತಂದಿದ್ದೀವಿ. ಅದರಲ್ಲಿ ನಾವು ಏನ್ ಹೇಳ್ತಾ ಇದ್ದೀರಿ ಅಂದ್ರೆ, ದನ ಯಾವಾಗ ಹೆವಿ ಬೆಲೆ ಹೇಳ್ತಾ ಇದಾರೆ ಅಂದ್ರೆ ಸಿಕ್ಕಾಪಟ್ಟೆ ಬೆಲೆ ಹೇಳ್ತಾ ಇದ್ದಾರೆ. ನಾವು ಆಚೆ ದನ ತರ್ತಾ ಇಲ್ಲ. ದನ ಇವಾಗ ಕೊಂಡೋರು ಕಡಿಮೆ ಆಗಿದ್ದಾರೆ ಜನ.
ಈ ನಿಮ್ಮ ತಾಲೂಕಲ್ಲಿ ಕಟ್ಟಿರುವಂತಹ ಹದಿನೈದರಿಂದ ಹದಿನೈದು ಜೊತೆಗಿಂತ ಹೆಚ್ಚಿದೆ. ಇದರಲ್ಲಿ ಅತಿ ಹೆಚ್ಚು ಬೆಲೆ ಇರುವಂತಹ ಹೋರಿಗಳು ಯಾವುವು?
ಯಾವ ಒಂದು ನಮ್ಮ
ಏನು ಬೆಲೆ ಇದೆ ಈಗ ಪ್ರೆಸೆಂಟ್? ನೀವು ಏನು ಹೇಳ್ತಿದ್ದೀರಾ, ಏನು ಬೆಲೆ ಹೇಳ್ತಿದ್ದೀರಾ ಗ್ರಾಹಕರಿಗೆ?
ಎಂಟು ಕಾಲು ಲಕ್ಷ ಹೇಳ್ತೀವಿ.
ಎಂಟು ಕಾಲು ಲಕ್ಷ, ಎಂಟು ಲಕ್ಷ ಇಪ್ಪತ್ತೈದು ಸಾವಿರ ಬೆಲೆ.
ಹೌದು.
ಹೈಯೆಸ್ಟು ಈ ಇದರಲ್ಲಿ ಇರೋದ್ರಲ್ಲಿ ನಿಮ್ಮದೇ ಹೆಚ್ಚು.
ನಮ್ಮ.
ವರದಿ ಮುನಿರಾಜ್, ಬೆಂಗಳೂರು ಗ್ರಾಮಾಂತರ.